ಒಂದು ಕಾಲದಲ್ಲಿ ಅಸ್ಪೃಶ್ಯತೆಯಲ್ಲೇ ನಲುಗಿದ್ದ ಬಿಲ್ಲವ ಸಮಾಜ ಈ ಮಟ್ಟಿಗೆ ಬೆಳೆಯಲು ಸಂಘಟನೆಗಳು ಕಾರಣ. ಸಂಘಟನೆಯ ಮೂಲಕ ಆರ್ಥಿಕವಾಗಿ ಸಬಲರಾದವರು ಒಟ್ಟಾಗಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ನೀಡಿ ಅವರನ್ನ ಸಮಾಜದ ಶಕ್ತಿಯನ್ನಾಗಿ ಬೆಳೆಸುವ ಕಾರ್ಯವೇ ಒಂದು ಸಾಧನೆಯಾಗಿದ್ದು, ಇಂತಹ ಮಹತ್ತರವಾದ ಕಾರ್ಯವನ್ನ ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ನಡೆಸುವುದರೊಂದಿಗೆ ಬ್ರಹ್ಮಶ್ರೀ ಎಂಬ ಪ್ರಶಸ್ತಿ ಹುಟ್ಟುಹಾಕಿದ್ದೇ ರೋಚಕವಾಗಿದ್ದು, ಅರ್ಹರಿಗೆ ಆ ಪ್ರಶಸ್ತಿಯನ್ನ ನೀಡ್ತಾ ಇರೋದು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಗೊಂದು ಗರಿಮೆ ಎಂದು ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದರು.
ಈ ದಕ್ಕಲಿಗ ಸಮಾಜ ಅಂತೇಳಿ ಚಿತ್ರದುರ್ಗದಲ್ಲಿ ಒಂದು ಸಮಾಜ ಇದೆ, ದಕ್ಕಲಿಗ ಸಮಾಜ ಅಂತೇಳಿ. ನಾನು ಮಂತ್ರಿ ಆಗಿದ್ದಾಗ ಒಂದು ಮೆರವಣಿಗೆ ಮಾಡ್ತಾ ಇದ್ರು ಅವರು. ನೀವು ಯಾಕೆ ಮೆರವಣಿಗೆ ಮಾಡ್ತೀರಿ ಕೇಳಿದೆ ನಾನು. ಏನಿಲ್ಲ, ನಮ್ಮ ಸಮಾಜದಲ್ಲಿ ಒಬ್ಬ ಹುಡುಗ ಡಿಗ್ರಿ ಮಾಡಿದ್ದಾನೆ, ಅದಕ್ಕೋಸ್ಕರ ಅವನನ್ನು ಕೂಡಿಸ್ಕೊಂಡು ನಾವು ಮೆರವಣಿಗೆ ಮಾಡ್ತಾ ಇದ್ದೇವೆ. ಸಣ್ಣ ಸಣ್ಣ ಸಮಾಜಗಳಿಗೆ ಶಕ್ತಿ ಕೊಡಬೇಕಾದಂಥ ಕೆಲಸಗಳಿವೆ. ಬಿಲ್ಲವ ಸಮಾಜ, ಈಡಿಗ ಸಮಾಜ, ನಾಮಧಾರಿ ಸಮಾಜಗಳು ಸಂಘಟನಾತ್ಮಕವಾಗಿ ಶಕ್ತಿ ಪಡಿತಾ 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 ಈ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಒಂದ್ಸಾರಿ ನನ್ನವರಿಂದ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಶಿವರಾಮ ಕಾರಂತರು ಯಾವುದೋ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ಹೋಗಿದ್ರು. ಅವರಲ್ಲಿ ಮಾತಾಡ್ತಾ ಮಾತಾಡ್ತಾ ಏನ್ ಹೇಳಿದ್ರು ಅಂದ್ರೆ, ಅವ್ರು ಏನ್ ಹೇಳಿದ್ರು ಶಿವರಾಮ ಕಾರಂತರು ಅಂದ್ರೆ, ನೀವು ಸಣ್ಣ ಸಣ್ಣ ಸಮಾಜದವರು ಬಿಲ್ಲವ ಸಮಾಜವನ್ನು ನೋಡಿ ಕಲೀರಿ ಅಂತ ಹೇಳಿದ್ರು. ಹೇಳ್ತಾ ಇರುವಾಗ ಅವರೊಂದು ಉದಾಹರಣೆ ಕೊಡ್ತಾರೆ. ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಶ್ರೀಮಂತರ ಮನೆಯ ಹೊರಗಿಲಿನ ಹೆಬ್ಬಾಗಿಲಿನ ಹೊರಗೆ ನಿಂತು, ಶ್ರೀಮಂತರ ಮನೆಯ ಹೆಬ್ಬಾಗಿಲಿನ ಹೊರಗೆ ನಿಂತು ಕೈ ಕಟ್ಟಿ ನಡು ಬಗ್ಗಿಸಿ ದನಿ ನಾನು ಒಳಗೆ ಬರಬಹುದಾ ಅಂತ ಬಿಲ್ಲವ ಕೇಳ್ತಾ ಇದ್ದ. ಒಂದು ಕಾಲದಲ್ಲಿ ಕೈ ಕಟ್ಟಿ ನಡುಬಗ್ಗಿಸಿ ಶ್ರೀಮಂತರ ಮನೆಯ ಹೆಬ್ಬಾಗಿಲಿನ ಹೊರಗೆ ನಿಂತು ದನಿ ನಾನು ಒಳಗೆ ಬರಬಹುದಾ ಅಂತ ಕೇಳ್ತಾ ಇದ್ದ. ಒಳಗಿದ್ದ ಶ್ರೀಮಂತ ಕೆಮ್ಮಿದ ನಂತರ ನಡು ಬಗ್ಗಿಸಿಕೊಂಡು ಒಳಗೆ ಹೋಗ್ತಾ ಇದ್ದ. ಅಂತ ಬಿಲ್ಲವ ಇವತ್ತು ಅಂತ ಬಿಲ್ಲವ ಇವತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದಲ್ಲಿ ಆರ್ಥಿಕ ಮಂತ್ರಿಯಾಗಿ ಕೋಟ್ಯಾಂತರ ರೂಪಾಯಿ ಬಡವರಿಗೆ ಹಂಚ್ತಾ ಇರುವಂತಹ ಕಾಲಘಟ್ಟದಲ್ಲಿ ಬಿಲ್ಲವ ಸಮಾಜ ಬೆಳೆದಿದೆ ಅಂತ ಹೇಳುವಾಗ ಜನಾರ್ದನ್ ಪೂಜಾರಿ ಅವರು ಕೇಂದ್ರ ಆರ್ಥಿಕ ಮಂತ್ರಿ ಆಗಿದ್ದರು. ಅಂದ್ರೆ ಒಂದು ಕಾಲದಲ್ಲಿ ಕಷ್ಟಗಳು, ಪರಂಪರೆಗಳು, ಅಸ್ಪೃಶ್ಯತೆಗಳು ತಾಂಡವಾಡುತ್ತಿರುವಂಥ ಒಂದು ನಮ್ಮ ಸಮಾಜ ಇವತ್ತು ಈ ಮೆಟ್ಲಕ್ಕೆ ಬರೀಲಿಕ್ಕೆ ಸಂಘಟನೆ ಕೂಡ ಕಾರಣ ಅನ್ನೋದನ್ನು ನಾವ್ಯಾರು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಎರಡು ರೀತಿಯ ವ್ಯವಸ್ಥೆಗಳಿದೆ ನಮ್ಮಲ್ಲಿ. ಅನೇಕ ಜನ ಸ್ವಂತ ಶ್ರಮದಿಂದ ಹಣ ಮಾಡಿದಂಥ ವ್ಯಕ್ತಿಗಳು ಇದ್ದಾರೆ. ಅದೇ ಸಂದರ್ಭದಲ್ಲಿ ತಲೆಗೊಂದು ಸೀ ಸೂರಿಲ್ಲದೆ ತುತ್ತ ಅನ್ನಕ್ಕೋಸ್ಕರ ಬಡಿದಾಡುವಂಥ ವರ್ಗವೂ ನಮ್ಮಲ್ಲಿದೆ. ನಾವು ಮಾಡಬೇಕಾದ ಮುಖ್ಯವಾದ ಕೆಲಸಗಳೇನೆಂದ್ರೆ, ಸ್ವಲ್ಪ ಶಕ್ತಿ ಇದ್ದವರು ನಮಗಿಂತ ಕಡಿಮೆ ಶಕ್ತಿ ಇದ್ದವರನ್ನು ಕೈ ಹಿಡಿದು ಮೇಲೊತ್ತುವಂಥ ಕೆಲಸಗಳಾಗಬೇಕು. ಹಾಗಾಗಬೇಕಾದ್ರೆ ತಲೆಗೊಂದು ಸೂರು ಬೇಕು, ಬದುಕು.
ಇದಕ್ಕೆ ಶಿಕ್ಷಣ ಬೇಕು, ಕನಿಷ್ಠ ಆರೋಗ್ಯ ಬೇಕು. ಎಲ್ಲದಕ್ಕೂ ಜಾತಿ ಮಾಡಿ ಅಂತ ನಾನು ಹೇಳಿಲ್ಲ, ಶಿಕ್ಷಣಕ್ಕೋಸ್ಕರ ಜಾತಿ ಮಾಡಿ. ಬ್ರಹ್ಮಶ್ರೀ ಪ್ರಶಸ್ತಿಯನ್ನು ಹುಟ್ಟು ಹಾಕಿದ್ದೇ ಒಂದು ರೋಚಕವಾದ ಕಲ್ಪನೆ, ಹುಟ್ಟು ಹಾಕಿದ್ದೇ ಒಂದು ರೋಚಕ. ಅದು ಯಾರಿಗೆ ಕೊಡಬೇಕು, ಏನು ಕೊಡಬೇಕು, ಏನು ಮಾನದಂಡ ಏನೋ ನನಗೆ ಗೊತ್ತಿಲ್ಲ. ಆದರೆ ಬ್ರಹ್ಮಶ್ರೀ ಪ್ರಶಸ್ತಿ ಅರ್ಹರಿಗೆ ಸಿಗಬೇಕು ಅಂತಂದ್ರೆ ತುಂಬ ಹೋಮ್ವರ್ಕ್ಗಳನ್ನು ನಾವು ಮಾಡಬೇಕು, ಹೋಮ್ವರ್ಕ್ಗಳು ಮಾಡಬೇಕು. ಹಿಂದೆ ಯಾರಿಗೆ ಸಿಕ್ಕಿದೆಯೋ ನನಗೆ ಗೊತ್ತಿಲ್ಲ, ಮುಂದೆ ಯಾರಿಗೆ ಕೊಡ್ತೀರೋ ನಾನು ಅದಕ್ಕೆ ಬಾಧ್ಯ ಅಲ್ಲ. ಆದರೆ ಇವತ್ತು ಜಯಸುವರ್ಣರವರ ಮಗ ಸೂರ್ಯಕಾಂತರವರಿಗೆ ನೀವು ಕೊಟ್ಟಿದ್ದು ಈ ಪ್ರಶಸ್ತಿಯ ಗೌರವಕ್ಕೊಂದು ಗರಿಮೆ ಅಂತ ನನಗನ್ನಿಸ್ತದೆ. ಇಡೀ ಸುದೀರ್ಘ ಜೀವನವನ್ನು ಸಮಾಜಕ್ಕೋಸ್ಕರ ಬಡಿದಾಡಿದವರಲ್ಲಿ ಜಯಸುವರ್ಣರವರು.
ಉಳ್ಳಾಲ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ವತಿಯಿಂದ ತೊಕ್ಕೊಟ್ಟು ಅಂಬಿಕ ರೋಡಿನ ಗಟ್ಟಿ ಸಮಾಜ ಭವನದಲ್ಲಿ ರವಿವಾರ ನಡೆದ ಇಪ್ಪತ್ತ ನಾಲ್ಕನೇ ವರ್ಷದ ಅರ್ಹ ಫಲಾನುಭವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದತ್ತು ಸ್ವೀಕಾರ ಎರಡು ಸಾವಿರದ ಇಪ್ಪತ್ತೈದು ಬ್ರಹ್ಮಶ್ರೀ ಪ್ರಶಸ್ತಿ ಪ್ರದಾನ ಮತ್ತು ನೃತ್ಯ ಸ್ಪರ್ಧಾ ವೈಭವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮುಂಬಯಿಯ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸೂರ್ಯಕಾಂತ ಸುವರ್ಣ ಅವರಿಗೆ ಬ್ರಹ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿ, ಶಿಕ್ಷಣದಿಂದ ವಂಚಿತರಾಗಿದ್ದ ನಮ್ಮ ಸಮಾಜ ಶಿಕ್ಷಣದ ಮೂಲಕ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಇಂದು ಉನ್ನತ ಸ್ಥಾನವನ್ನು ಅಲಂಕರಿಸಿರುವುದು ಬಿಲ್ಲವ ಸಮಾಜಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಬ್ಯಾಂಕ್ನಿಂದ ವಂಚಿತರಾದವರಿಗೆ ಜನಾರ್ದನ ಪೂಜಾರಿಯವರು ಕೇಂದ್ರ ಹಣಕಾಸು ಮಂತ್ರಿಯಾಗಿದ್ದಾಗ ಬಡವರಿಗೆ ಬ್ಯಾಂಕ್ನ ಬಾಗಿಲು ತೆರೆದು ಸಾಲ ಸೌಲಭ್ಯವನ್ನ ನೀಡಿದ್ರು. ಆರ್ಥಿಕ ಶಕ್ತಿ ಇದ್ದವರು ಕೆಳಮಟ್ಟದವರನ್ನ ಮೇಲಕ್ಕೆತ್ತುವ ಕಾರ್ಯ ನಡೆಸಬೇಕು. ಬಿಲ್ಲವ ಸಮಾಜದ ಮಕ್ಕಳನ್ನ ಸುಶಕ್ತರನ್ನಾಗಿಸುವ ಜವಾಬ್ದಾರಿ ನಿರ್ವಹಿಸ್ತಾ ಇರುವ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯಂತಹ ಸಂಘಟನೆಗಳ ಕಾರ್ಯ ಶ್ಲಾಘನೀಯ ಎಂದರು.
ಇವತ್ತು ಕೂಡ ಜನಾರ್ದನ ಪೂಜಾರಿಯವರ ಬಗ್ಗೆ ನನಗಿರುವಂಥ ವೈಯಕ್ತಿಕ ಗೌರವ ಏನಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಬ್ಯಾಂಕಿನ ಬಾಗಿಲು, ನನ್ನಮ್ಮ ನೂರು ರೂಪಾಯಿ ನೋಟ್ ನೋಡಿದ್ದೆ ಜನಾರ್ದನ ಪೂಜಾರಿ ಸಾಲ ಮಾಡಿದ್ರು. ಯಾರು? ನನ್ನಮ್ಮ ನೂರು ರೂಪಾಯಿ ನೋಟ್ ನೋಡಿದ್ದೆ ಜನಾರ್ದನ ಪೂಜಾರಿ ಅವರು ಸಾಲ ಮಾಡಿದ್ರು. ಒಂದು ಕಾಲದಲ್ಲಿ ಶ್ರೀಮಂತರ ಸೊತ್ತಾಗಿದ್ದ ಬ್ಯಾಂಕನ್ನ ಬಾಗಿಲು ತೆಗೆದು ಬಡವರಿಗೆ ಮುಕ್ತವಾಗಿ ಮಾಡಿದ್ದಿದ್ರೆ ಅದು ಜನಾರ್ದನ ಪೂಜಾರಿ ಅಂತ ಹೇಳದೇ ಇದ್ರೆ ಅಂತ ಹೇಳದೇ ಇದ್ರೆ ಇತಿಹಾಸ ನಮ್ಮನ್ನು ಕ್ಷಮಿಸೋದಿಲ್ಲ. ಒಂದು ಕಾಲದಲ್ಲಿ ಆಶ್ರಯ ಮನೆಗಳನ್ನು ಮಾಡಿ ಈ ಕಟ್ಟಕಡೆಯ ಸಮಾಜಕ್ಕೊಂದು ಶಕ್ತಿ ಕೊಟ್ಟವರು ಬಂಗಾರಪ್ಪ ಅಂತ ಹೇಳಿದ್ರೆ ನಮ್ಮ ಸಮಾಜ ಕ್ಷಮಿಸೋದಿಲ್ಲ. ಸಮಾಜ ಕಟ್ಟಿಯವರು ಹೇಗಿರಬೇಕು ಕೇಳಿದ್ರೆ ನೀಲಗಿರಿ ಮರದಂತಿರಬಾರ್ದು. ಯಾವ ಮರ? ನೀಲಗಿರಿ ಮರದಂತಿರಬಾರ್ದು, ಬಾಳೆ ಗಿಡದಂತಿರ್ಬೇಕು. ನೀಲಗಿರಿ ಮರ ಬಂದು ತಾನು ಆಕಾಶದ ಎತ್ತರಕ್ಕೆ ಬೆಳೀತಾ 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 ಗರಿಕೆ ಹುಲ್ಲು ಕೂಡ ಹುಟ್ಲಿಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಎಲ್ಲ ತೇವಾಂಶವನ್ನು ಅದೇ ತಗೊಂಡ್ಬಿಡುತ್ತೆ. ಬಾಳೆ ಗಿಡ ತಾನು ಬೀಳುವಾಗ ಮತ್ತೆ ಮೂರು ಮುಟ್ಟಾಗುತ್ತೆ, ಒಂದು ಕೊನೆ ಹಾಕಿಬಿಡುತ್ತೆ. ಇದು ಬಾಳೆ ಗಿಡಗಳಾಗಬೇಕು. ಸಮಾಜ ಕಟ್ಟುವವರು ಬಾಳೆ ಗಿಡ ಬೇಕಾದಂಥ ಅವಶ್ಯಕತೆಗಳಿದೆ ಅಂತ ನಾನು ಅಂದುಕೊಂಡವರು.
ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡಿ, ನೂರಾರು ಬ್ಯಾಂಕ್ ಶಾಖೆಗಳನ್ನು ತೆರೆದು ಸಾವಿರಾರು ಮಂದಿಗೆ ಅನ್ನ ನೀಡ್ತಾ ಇರುವ ಸೂರ್ಯಕಾಂತ ಸುವರ್ಣ ಅವರಿಗೆ ಬ್ರಹ್ಮಶ್ರೀ ಪ್ರಶಸ್ತಿ ನೀಡಿರುವುದು ಅರ್ಥಪೂರ್ಣ. ಅವರು ಇನ್ನಷ್ಟು ಬ್ಯಾಂಕ್ ಶಾಖೆಗಳನ್ನು ವಿಸ್ತರಿಸಿ ಯುವ ಸಮುದಾಯಕ್ಕೆ ಮತ್ತಷ್ಟು ಉದ್ಯೋಗಗಳನ್ನು ಒದಗಿಸಲಿ ಎಂದು ಹಾರೈಸಿದರು.
ಸೂರ್ಯಕಾಂತ್ ಸುವರ್ಣರು ಇನಿ ಅರ್ನ ನೂತ ರಡ್ಡ್ ಇಡೀ ದೇಶಡುಂಡು. ಬಾಂಬೆ ಸ್ಟಾರ್ಟ್ ಮಲ್ತುಂಡಲ ಇನಿ ಕುಡ್ಲಡ್ಲ ಪತ್ತು ಪತ್ತೊಂಜಿ ಶಾಖೆಯನ್ನು ಓಪನ್ ಮನ್ಪುನ ಮುಖಾಂತರ ಇನಿ ದೇಶದ ಬೇತೆ ಬೇತೆ ಭಾಗಡ್ ಭಾರತ್ ಬ್ಯಾಂಕಿನ ಸ್ಥಾಪನೆ ಮಲ್ತದೆ. ಆ ಬ್ಯಾಂಕ್ದ ಮುಖಾಂತರ ಸಾವಿರಾರು ಜನಗಳಿಗೆ ಉದ್ಯೋಗ ಕೊರ್ಪುನ ಮುಖ ಮುಖಾಂತರ ಸಾವಿರಾರು ಕುಟುಂಬ ಬದುಕೆರಿಗೆ ಇನಿ ಕಾರಣಕರ್ತ ಏರಾನ್ ಆದಿತ್ತಂಡ ಅವು ಭಾರತ್ ಬ್ಯಾಂಕ್ದ ಮುಖಾಂತರ, ಜಯಶ್ರೀ ಸುವರ್ಣರ ಮುಖಾಂತರ, ಇತ್ತ ಸೂರ್ಯಕಾಂತ್ ಸುವರ್ಣರ ಮುಖಾಂತರ ಅಂತ ಪನಿಯರ ಅತ್ಯಂತ ಸಂತೋಷ ಪಡೆಪೆ. ಇನಿ ಸೂರ್ಯಕಾಂತ್ ಸುವರ್ಣರ ಮುಖಾಂತರ ಮಸ್ತ್ ಜನಗಳಿಗೆ ಉದ್ಯೋಗ ಎಂಚ ಕೊಡ್ತೀರ ಅಂಚನೆ ನಮ್ಮ ಸಮುದಾಯ ಅತ್ತಂದೆ ಈ ಬೇತೆ ಬೇತೆ ಸಮುದಾಯಗಳ ಬೋಡಿತನಾಥ ಆರ್ಥಿಕವಾಯಿನಂಚಿನ ಸಹಕಾರ ಮಲ್ಪನಂಚಿನ ಕೆಲಸಲೇನ್ ಮಲ್ಪನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ದೇರು. ಅದಕ್ಕೋಸ್ಕರ ಇನಿ ನಮ್ಮ ಊರುಡು ಜಯಶ್ರೀ ಸುವರ್ಣರು ಕೇವಲ ನಮ್ಮ ಬಿಲ್ಲವ ಸಂಘಲೆಗೆ ಅಥವಾ ನನ್ನ ನಾರಾಯಣ ಗುರು ಸಂಘಲೆಗೆ ಅಥವಾ ನನ್ನ ಬೇತೆ ಬೇತೆ ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳ ತುಂಬ ಪೂರ್ಣ ಸಹಕಾರ ಕೊರ್ನಾರೆ ಜಯಶ್ರೀ ಸುವರ್ಣರ್ನ ಸುಪುತ್ರೆ ಸೂರ್ಯಕಾಂತ್ ಸುವರ್ಣರಿಂದ ಈ ಸಂದರ್ಭ ಪನಿಯರ ಇಚ್ಛಿಸುವೆ.
ಜೀವನದಲ್ಲಿ ಎಲ್ಲರಿಗೂ ಉತ್ತಮ ಅವಕಾಶಗಳು ಬರ್ತವೆ. ವಿದ್ಯಾರ್ಥಿಗಳು ತಮಗೆ ಬರುವ ಅವಕಾಶಗಳನ್ನು ಸದ್ಬಳಕೆ ಮಾಡಿ ಎತ್ತರಕ್ಕೆ ಬೆಳೆಯುವಂತೆ ಕಿವಿಮಾತು ಹೇಳಿದರು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಹತ್ತರ ಕ್ರಾಂತಿ ಮಾಡಿದ ಮುಂಬಯಿಯ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರು, ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲ ಮುಲ್ಕಿ ವಲಯದ ಉಪಾಧ್ಯಕ್ಷ ಸೂರ್ಯಕಾಂತ್ ಸುವರ್ಣ ಬ್ರಹ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಿ ಬ್ಯಾಂಕ್ನ ಅಭಿವೃದ್ಧಿಯಲ್ಲಿ ತಂದೆಯವರಾದ ಜೆಎಸ್ಸಿ ಸುವರ್ಣ ಅವರ ಪಾತ್ರ ಮಹತ್ವದ್ದು. ಈ ಪ್ರಶಸ್ತಿ ಅವರಿಗೆ ಸಲ್ತದೆ. ಶೈಕ್ಷಣಿಕ ದತ್ತು ಸ್ವೀಕಾರದಂತಹ ಮಹತ್ವದ ಕಾರ್ಯ ನಡೆಸ್ತಾ ಇರುವ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಕಾರ್ಯ ಶ್ಲಾಘನೀಯ ಎಂದರು.
ಇದೊಂದು ಪ್ರಶಸ್ತಿ ಕೊಡ್ತಿನ ಕೊಡ್ತಿನ ಇಂಕತ್ತು ಎನ್ನ ಪಪ್ಪ ಮಲ್ದಿನ ಒಂಜಿ ಮುಪ್ಪ ವರ್ಷ ನಲ್ಪ ವರ್ಷ ಸಮಾಜಕ್ಕೆ ಕೊಡ್ತಿನ ಒಂಜಿ ಆರ್ ಬಂಗ ಆರ್ನ ಒಂಜಿ ಉಂದು ಕೊರ್ತಿನ ಐಕ ನಿಕುಲು ಪ್ರಶಸ್ತಿ ಕೊಡ್ತಾನ ಇಂಕತ್ತು ಯಾನ್ ಇತ್ತ ಮರಣಿ ಬೈದಿನಿ ಆತೆ ಯಾನ್ ಖಾಲಿ ಆ ಆ ತೋಷ್ಪಾತ್ ಕೊರ್ತಿನ ತಾಜಿ ನಡ್ತೊಂದುಲ್ಲ ಎನ್ನದಾಲ ಎನ್ನದಾಲ ಇಜ್ಜೈಟ್. ಬಟ್ ನಂಕೊಂಜಿ ಜನಾರ್ದನ್ ಪೂಜಾರಿ ಅವಾರ್ಡ್, ಬಂಗಾರಪ್ಪ ಅವಾರ್ಡ್, ಒಂದು ಭಾಸ್ಕರ್ ಕೋಟಿನ ಉಪ್ಪಾಡು, ಕೆಲವು ಜನ ಉಲ್ಲೇರು ಮಲ್ಲ ಮಲ್ಲ ನಮ್ಮ ಜಾತಿದಕ್ಲು ನಮ್ಮ ಅಕಲೇನ್ ತೂವೊಂದು ಪಾಲಿಟಿಕ್ಸ್ ಆವಡ್, ಎಜುಕೇಶನ್ ಆವಡ್, ಸ್ಪೋರ್ಟ್ಸ್ ಆವಡ್, ಇತ್ತ ನಮ್ಮ ಆರ್ಥಿಕ ಅದು ಶೈಕ್ಷಣಿಕ ಅಕಾಡೆಮಿಕ್ ನಮ್ಮ ಕೊರ್ಪಿನಿ ಸ್ಪೋರ್ಟ್ಸ್ ಉಡ್ಲ ಕೊರೋಡು, ಕಲಾವಿದರಿಗ್ಲ ಕೊರೋಡು, ಇರೆ ಕಲಾ ಕಲಾಡ್ ಪೋರ ಎತ್ತಿನ ಅಕಲೆಗ್ಲ ಜೋಕುಲೆ ಕೊರೋಡು, ಸಹಾಯ ಕೊರೋಡು, ಸ್ಪೋರ್ಟ್ಸ್ ಕೊರೋಡು. ಕೆಲವು ಕೆಲವು ಉಂಡು ನಮ್ಮ ಒಂಜೊಂಜಿ ಜನನ್ ಪತ್ತಿನ ಒಂಜೊಂಜಿ ಸ್ಟೂಡೆಂಟ್ ಪತ್ತಿನಲ್ಲ ಒಂಜಿ ಪುದರ್ ಮಲ್ತಿನ ಒಂಜಿ ನಮ್ಮ ಇತ್ತ ಪನ್ಪ ಒಂಜಿ ವಾ ಕ್ಷೇತ್ರ ಒಂಜಿ ನಮ್ಮ ಬಿಲ್ಲವರ್ ಇತ್ತಿನ ನಮ್ಮ ಮಾತೆಲ್ಲ ಬಂದುಲ್ಲ ನಮ್ಮ ಬಿಲ್ಲವರೇ ಅಂದು ಅದು ಒಂಜೊಂಜಿ ಕ್ಷೇತ್ರ ನಮ್ಮ ಒಂಜೊಂಜಿ ಜನ ಒಂಜಿ ಸಹಾಯ ಕೊರ್ದು ಆ ಕ್ಷೇತ್ರ ಅಕಲ ಮಲ್ಲ ಮಲ್ತಿನ ನನಲ ಜೋಕುಲು ಆ ಕ್ಷೇತ್ರ ಪೋಪ ಬಂದಿಂದ ಯಾನೊಂಜಿ ಆಲೋಚನೆ ಅಲ್ಪ.
ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ನಿರ್ದೇಶಕ ಭಾಸ್ಕರ್ ಎಸ್ ಕೋಟ್ಯಾನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು.
ಒಂದು ಸಂದರ್ಭ ಪನ್ಪುಣಿ ಅನ್ಪಂಡ ಬಿಲ್ಲವ ಸಮಾಜ ಭಾರೀ ಒಂಜಿ ಕಷ್ಟಡಿತ್ತಿನಂಚಿನ ಸಮಾಜ ಒಂಜಿ ಕಾಲೋಡು. ಇನಿ ಅಂಚೆಜ್ಜಿ ನಮ್ಮ ಬಿಲ್ಲವ ಸಮಾಜ ತಿರ್ತುಲ್ಲ ಪನ್ಪುನ ಪಾತ್ರ ಎಪ್ಪಲ ನಮ್ಮ ಪನ್ರವಲ್ಲಿ ಮಾತೆರ್ಲಕನೇ ಉಲ್ಲನ್ ಪನೋಡು. ನಮ್ಮ ನಮ್ಮ ಏಪ ತಿರ್ತು ಉಲ್ಲನ್ ಪನ್ಪನ ಐದು ಬೊಕ್ಕ ದಾನೆ ಬಂಡ ಜನಕಲ ಪೂಜಾರ್ಲು ಪೂಜಾರ್ಲು ಅಂತ ಪನ್ಪೇರು. ನಮ್ಮ ಪೂಜಾರ್ಲು ಅತನಡ ಎಂಗುಲು ದಾಲ ಸಮಾಜ ಎಲ್ಲೇ ಸಮಾಜ ಅಂತ ಪನ್ಪುನ ಪ್ರಶ್ನೆ ಇಜ್ಜಿ. ನಿಜವಾದ ಏನ್ ಪನ್ಪುನಂಡ ರಡ್ಡು ಜಿಲ್ಲೆಡಿದ ಹೈಯೆಸ್ಟ್ ಮಲ್ಲ ಸಂಖ್ಯೆ ಉಪ್ಪುನ ಸಮಾಜ ಬಿಲ್ಲವ ಸಮಾಜ. ನಿಜವಾದ ನಮ್ಮ ಸರಿಯಾದ ಯೋಚನೆ ಮಾಡ್ಕೊಂಡು ಇನಿ ನಮ್ಮ ಸಮಾಜಗಳು ಮಲ್ಲ ಮಲ್ಲ ಲೀಡರ್ ನಗಲು ಇಲ್ಲಿ ನಮಗೆ ಗೊತ್ತಿಪ್ಪರೆ ಅವರು ಜನಾರ್ದನ ಪೂಜಾರಿ ಸೆಂಟ್ರಲ್ ಮಿನಿಸ್ಟರ್ ಆದಿತ್ಯರು. ಇನಿ ಎಂಕಲ ಎಂಕಲ ಶ್ರೀನಿವಾಸ್ ಪೂಜಾರಿ ಇನಿ ಆರ್ಲ ಮಿನಿಸ್ಟರ್ ಆದಿತ್ಯರು. ಅತನ ಎಂಕಲ ಕಾರ್ಕಳಡು ಸುನೀಲ್ ಕುಮಾರ್ ಮಿನಿಸ್ಟರ್ ಆದಿತ್ಯರು. ಮಸ್ತ್ ಜನ ಮಿನಿಸ್ಟರ್ ನಮ್ಮ ನಮ್ಮ ಇಟ್ಲ ಉಲ್ಲೇರು. ಆಂಡ ಅವನು ಬಿಂಬಿಸ ನಮ್ಮ ನಮ್ಮ ಬಿಂಬಿಸಾಜ ಒಂದು ನಮ್ಮನ ತಪ್ಪು.
ಕುದ್ರೋಳಿ ಗೋಕರ್ಣನಾಥೇಶ್ವರ ಕ್ಷೇತ್ರದ ಮೊಕ್ತೇಸರ ಜಗದೀಪ್ ಡಿ ಸುವರ್ಣ, ಬಂಟ್ವಾಳ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬೇಬಿ ಕುಂದರ್, ಅಬಕಾರಿ ಇಲಾಖೆಯ ಮಂಗಳೂರು ಉಪವಿಭಾಗ ಒಂದರ ಡಿವೈಎಸ್ಪಿ ಗಾಯತ್ರಿ ಸುವರ್ಣ, ಮಂಗಳೂರಿನ ವಿಘ್ನೇಶ್ವರ ಟ್ರಾನ್ಸ್ಪೋರ್ಟ್ನ ಮಾಲೀಕ ಪ್ರವೀಣ್ ಸುವರ್ಣ, ಮಂಗಳೂರು ಬಿಲ್ಲವ ಬ್ರಿಗೇಡ್ನ ಅಧ್ಯಕ್ಷ ಸದಾನಂದ ಪೂಜಾರಿ, ಮಂಗಳೂರು ಬಿರುವೇರ್ ಕುಡ್ಲ ಸ್ಥಾಪಕಾಧ್ಯಕ್ಷ ಉದಯ್ ಪೂಜಾರಿ, ಕಾಪಿಕಾಡು ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರ ಎಚ್ ಎ ಶೇಖರ್, ಮೊಕ್ತೇಸರ ದಿನೇಶ್ ಕೆ ಅತ್ತಾವರ, ಕಿನ್ಯಾ ಬೆಳರಿಂಗೆ ಶ್ರೀ ಮಲರಾಯಿ ಧೂಮಾವತಿ ಬಂಟ ದೈವಗಳ ಚಾರಿಟೇಬಲ್ ಟ್ರಸ್ಟ್ ಭಂಡಾರಮನೆಯ ಆಡಳಿತ ಮೊಕ್ತೇಸರ ಬಾಬು ಶ್ರೀ ಶಾಸ್ತ್ರ ಕಿನ್ಯಾ, ಉಳ್ಳಾಲ ಅವಿನಾಶ್ ಗ್ಯಾಸ್ ಏಜೆನ್ಸಿ ಮಾಲೀಕ ಗೋಪಾಲ ಡಿ ಬಿಲ್ಲವ, ಶ್ರೀ ಗೆಜ್ಜೆಗಿರಿ ನಂದನ ಬಿತ್ತಿಲು ಕ್ಷೇತ್ರದ ಮೊಕ್ತೇಸರ ಚಂದ್ರಶೇಖರ್ ಉಚ್ಚಿಲ್, ಬಿಸಿ ರೋಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಅಧ್ಯಕ್ಷ ಭುವನೇಶ್ ಪಚ್ಚಿನಡ್ಕ, ಮಾಡೂರು ಶ್ರೀ ಸಾಯಿ ಮಂದಿರದ ಆಡಳಿತ ಮೊಕ್ತೇಸರ K P Suresh, Thokkottu Sahyadri cooperative society ನಿರ್ದೇಶಕ ಮಾಧವ ಪೂಜಾರಿ, ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಕಾರ್ಯಾಧ್ಯಕ್ಷ ಸತೀಶ್ ಕರ್ಕೇರ, ಉಪಾಧ್ಯಕ್ಷ ಹರೀಶ್ ಮುಂಡೋಳಿ, ಪ್ರಧಾನ ಕಾರ್ಯದರ್ಶಿ ಆನಂದ್ ಕೆ ಅಸೈಗೋಳಿ, ಮಹಿಳಾ ಸಮಿತಿ ಅಧ್ಯಕ್ಷೆ ಗಂಗಾ ಆನಂದ ಉಪಸ್ಥಿತರಿದ್ದರು. ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯಿಂದ ಐವತ್ತ ಒಂದು ಅರ್ಹ ವಿದ್ಯಾರ್ಥಿಗಳನ್ನ ಶೈಕ್ಷಣಿಕ ದತ್ತು ಸ್ವೀಕರಿಸಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಉನ್ನತ ವ್ಯಾಸಂಗದಲ್ಲಿ ಗಣನೀಯ ಸಾಧನೆಗೈದ ಐವತ್ತು ವಿದ್ಯಾರ್ಥಿಗಳನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ದತ್ತು ಸಂಚಾಲಕ ಜೀವನ್ ಕುಮಾರ್ ತೊಕ್ಕೊಟ್ಟು ಸ್ವಾಗತಿಸಿದರು. ಅಧ್ಯಕ್ಷ ಕೆಟಿ ಸುವರ್ಣ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಎಂಕುಲು ಇರುವತ್ತ ನಾಲ್ಕು ವರ್ಷ ದುಂಚಿ ಈ ದತ್ತು ಸ್ವೀಕಾರನು ಉಳ್ಳಾಲದ ಇರುವತ್ತ ಮೂಜಿ ಗ್ರಾಮಗೂ ಸೀಮಿತವಾದ ಪ್ರತಿ ಗ್ರಾಮಕ್ಕೂ ಪೋದು ಜೋಕ್ಲಿನ ತೂದು ಅಕ್ಲ ಪರಿಸ್ಥಿತಿನ ತೂದು ಅಕ್ಲ ಒಂಜಿ ವರ್ಷದ ಬಹುಶಃ ಎನ್ಮೋಡ್ದು ಪತ್ತನೇ ಕ್ಲಾಸ್ ಮುಟ್ಟದ ಜೋಕ್ಲಿನ ಆರ್ಥಿಕವಾದ ಬಾರಿ ಹಿಂದುಳಿದ ವರ್ಗ ನೆಟ್ಟಿತ್ತಿನಕ್ಲಿನ ಎಂಕುಲಾಗ್ಲಿಗೆ ಫುಲ್ಲು ಆ ಸ್ಕೂಲ್ದ ಆ ಫೀಸ್ ಬುಕ್ ಪುಸ್ತಕ ಅಗ್ಲೆ ಕೊಡಗಿನ ಪೂರ ವ್ಯವಸ್ಥೆನೆ ಕೊರೊಂದು ಬೈದ. ಅವತ್ತಂದೆ ಅಕ್ಲಿನ ಅರ್ಧ ಅರ್ಧವಾರ್ಷಿಕ ಎಕ್ಸಾಮ್ ಆಯಿ ಕೂಡಲೇ ಅಕ್ಲಿನ ಲೆತ್ತದು ಅಕ್ಲ ಮಾರ್ಕ್ಸ್ ತೂದು ಅಕ್ಲೆ ಟ್ಯೂಷನ್ ಕೊರ್ಪಣಂಚನೆ ಅವಸ್ಥೆ ಎಲ್ಲ ಮಲ್ತೊಂದು ಬೈದ.
ಇನ್ನು ಕೋಶಾಧಿಕಾರಿ ಲಕ್ಷ್ಮಣ್ ಪೂಜಾರಿ ವಂದಿಸಿದ್ರು. ಹಾಗೆಯೇ ದಿನೇಶ್ ರಾಯ್ ನಿರೂಪಿಸಿದರು.